ಹೀಗೆ ಬಹಳಷ್ಟು ಜನ, ಒಮ್ಮೊಮ್ಮೆ ಮತ್ತೊಬ್ಬರು, ಒಮ್ಮೊಮ್ಮೆ ಶಾಸಕರು, ಒಮ್ಮೊಮ್ಮೆ ಸಂಸದರು, ಹೀಗೆ ಸಾಕಷ್ಟು ಜನ ಏನು ಮಾಡ್ತಾಯಿದ್ರು ಅಂತಂದರೆ, ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಬಂದೀವಿ, ನಮ್ಮನ್ನು ಗೌರವಿಸೋ ಸಂವಿಧಾನ ಬೇಕು, ಹಿಂಗೇನೇನೋ ಹೇಳ್ತಿದ್ರು. ಅದ್ರ ವಿರುದ್ಧ ನಾವು ಯಾವಾಗ ಬೀದಿಗೆ ಬರ್ತೀವಿ, ಬೀದಿಗೆ ಬಂದಾಗ ಏ ನಾ ಹಂಗೆ ಹೇಳೇ ಇಲ್ಲ, ಮಾಧ್ಯಮಗಳ ಮೇಲೆ ಮೊನ್ನೆ ಶ್ರೀಗಳು ಅದನ್ನು ತಿರ್ಚಿದ್ದಾರೆ ಅಂತ ಹೇಳಿದ್ರು. ನಿನ್ನೆ ನಿನ್ನೆ ಸಹಿತ Amit Shah also press meet ಮಾಡಿ ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ. ಯಾರು ತಿರುಚಿದ್ರು? ಪೂರ್ತಿ ಅಮಿತ್ ಶಾ ಹೇಳದಂಥ ಪೂರ್ತಿ ಭಾಷಣದ ವಿವರ ನಾವು ತಗೊಂಡು ನೋಡಿದ್ದೇವೆ. ಅದರೊಳಗೆ ಹೇಳ್ತಾರೆ ಅವರು, ಅಂಬೇಡ್ಕರ್ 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 ಅನ್ನೋದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರಿನ ಬದಲಿ ಯಾವುದಾದ್ರೂ ದೇವ್ರ ಹೆಸರು ಹೇಳಿದ್ರೆ ಏಳು ಜನ್ಮದ ಸ್ವರ್ಗ ಸಿಗ್ತಿತ್ತು ಅಂತೇಳಿ. ಇವ ಯಾವಾಗ ಸ್ವರ್ಗ ನೋಡಿ ಬಂದ? ಇವ ಯಾವ ದೇವ್ರಿಗೆ ನಂಬಿ ಇವತ್ತು ದೇಶದ ಗೃಹ ಮಂತ್ರಿ ಆದ? ಈ ಗಡೀಪಾರ್ ಗಿರಾಕಿ ಇವತ್ತು ದೇಶದ ಗೃಹ ಮಂತ್ರಿ ಆಗ್ಯಾನಪ್ಪ ಅಂತಂದ್ರೆ, ಇವನ ಮೇಲಿರುವಂಥ ಮೋದಿ ಚಹಾ ಮಾರ್ತಿದ್ದೆ ಅಂತ ಹೇಳ್ಕೊತಾನ, ಜನಸೇವಕ ಅಂತ ಹೇಳ್ಕೊತಾನ, ಅಂಥ ವ್ಯಕ್ತಿ ಇವತ್ತು ದೇಶದ ಪ್ರಧಾನಿ ಆಗ್ಯಾನಂತಂದ್ರೆ ಅದಕ್ಕೆ ಕಾರಣ ಯಾವುದಾದ್ರೂ ದೇವರು ಇಲ್ಲ ಸಂವಿಧಾನನೋ ಅನ್ನುವಂಥದ್ದನ್ನು ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ದೇಶದ ತುಂಬ ಇವತ್ತು ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ದೇಶದ ಮೂಲೆ ಮೂಲೆಗಳ ಒಳಗೆ ದಲಿತರು ಮೀಸಿ ಬಿಟ್ರೆ ಅವ್ರಿಗೆ ಹೊಡಿತಾರೆ, ಕುದುರೆ ಹತ್ತಿದ್ರೆ ಕೊಲ್ತಾರೆ. ಇವತ್ತು ದೇವಾಲಯಗಳಿಗೆ ದಲಿತರು ಹೋದ್ರೆ ಆ ದೇವಾಲಯ ನಮ್ಮದಲ್ಲ, ದಲಿತರಿಗೆ ಬಿಟ್ಟೇವಿ, ನಾವು ಬೇರೆ ದೇವ್ರ ಪೂಜೆ ಮಾಡ್ತೀವಿ ಅನ್ನುವಂಥ ನಿದರ್ಶನಗಳದಾವು. ಇದ್ರ ಬಗ್ಗೆ ಯಾವುದೇ ಹಿಂದೂ ಸ್ವಾಮೀಜಿಗಳು ಮಾತನಾಡತ್ತಿಲ್ಲ, ಅಮಿತ್ ಶಾ ಮಾತಾಡತ್ತಿಲ್ಲ, ಮೋದಿ ಪರವಾರ ಮಾತಾಡತ್ತಿಲ್ಲ, ಅಮಿತ್ ಶಾ ಪರವಾರ ಮಾತಾಡತ್ತಿಲ್ಲ. ಇವನು ಬಂದು ಹೇಳ್ತಾನೆ ನಿನ್ನೆ ಸಂಸತ್ನೊಳಗೆ ಓಪನ್ ಆಗಿ ಎಲ್ಲಿ ಮಾತಾಡತ್ತೀನಿ ಅನ್ನುವಂಥ ಪ್ರಜ್ಞೆ ಇಲ್ಲ ಅವನಿಗೆ. ಅವನು ಏನು ಹೇಳ್ತಾನೆ, ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ಅನ್ನಕ್ಕೆ ಹೋಗ್ಬೇಡ್ರಪ್ಪ, ನೀವು ಯಾವ್ದಾರ ದೇವ್ರಿಗೆ ಪೂಜೆ ಮಾಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತೈತಿ ಅನ್ನೋ ಟೈಪ್ನು ಒಂದು ಕಡೆ ಹೇಳ್ತಾನೆ. ಅಂಬೇಡ್ಕರ್ ಹೆಸರು ಹೇಳಿದ್ರೆ ಯಾರು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನತ್ತೀರಿ, ನೀವೆಲ್ಲ ನರಕದಾಗದಿರಿ ಅನ್ನುವಂಥ ತೋರ್ಸಾತ ನಾವು. ಹಂಗಂದ್ರೆ ಇಡೀ ದೇಶ ನರಕದಾಗಿಟ್ಟವ್ರು ಯಾರು? ಮೋದಿ ಮತ್ತು ಅಮಿತ್ ಶಾ ಅಂತಂದು ಹೇಳಿ ಈ ಸಂದರ್ಭದೊಳಗೆ ಹೇಳ್ಬೇಕಾಗ್ತದೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಮಾನ್ಯ ಘನ ರಾಷ್ಟ್ರಪತಿಗಳಿಗೆ. ಅಮಿತ್ ಶಾಗ ರಾಜೀನಾಮೆ ನಿನ್ನೆ ಯಾರೋ ವಿರೋಧ ಪಕ್ಷದವ್ರು ಕೇಳಿದರು, ನಾವು ರಾಜೀನಾಮೆ ಕೇಳೋದಿಲ್ಲ. ಅಮಿತ್ ಶಾಗ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೋದಿ ಅವನಿಗೆ ಕಿತ್ತೊಗಿಬೇಕಾಗಿತ್ತು, ಕಿತ್ತು ಒಗ್ದಿಲ್ಲ, ಸಮರ್ಥನೆ ಮಾಡ್ಕೊಳತ್ತಾರ. ಈ ಸಮರ್ಥನೆಯನ್ನ ಇಡೀ ದೇಶದೊಳಗಿರುವಂಥ ನಾವು ದಲಿತ ಸಮಾಜದವರು ಸಹಿಸುವುದಿಲ್ಲ. ನಾವು ನೇರವಾಗಿ ದ್ರೌಪದಿ ಮುರ್ಮು ಅವರಿಗೆ ಆಗ್ರಹ ಮಾಡ್ತಾ ಇದ್ದೇವೆ, ಇವತ್ತಿನ ಈ ಸಾಂಕೇತಿಕ ಹೋರಾಟದ ಮೂಲಕ ಅಮಿತ್ ಶಾನನ್ನ ವಜಾ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ ಇವತ್ತು ಸಾಂಕೇತಿಕ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟವನ್ನು ಇವತ್ತಿನಿಂದ ನಾವು ಆರಂಭ ಮಾಡಿದ್ದೇವೆ. ಅಮಿತ್ ಶಾ ಹೋದಲ್ಲೆಲ್ಲ ಇದಕ್ಕೆ ತಕ್ಕ ಉತ್ತರವನ್ನು ಕೊಡೋ ಕೆಲಸ ಮಾಡ್ತೇವೆ. ಅವನು ತಾನೇ ಖುದ್ದಾಗಿ ರಾಜೀನಾಮೆ ಕೊಟ್ಟರೆ ಸರಿ, ಇಲ್ಲ ದೇಶದ ಘನ ರಾಷ್ಟ್ರಪತಿಗಳು ನನ್ನ ವಜಾ ಮಾಡಬೇಕು ಅನ್ನುವಂಥ ಆಗ್ರಹ ಮಾಡಿ ಅದು ನಿರಂತರಗೊಳ್ಳೋವರೆಗೂ, ಅದನ್ನು ಪೂರ್ತಿ ಆಗೋವರೆಗೂ ಹೋರಾಟ ಮಾಡ್ತೀವಿ ಅನ್ನೋ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.